ಎಲ್ಲ ಏನು ಯೂಸೇ ಇಲ್ಲ, ಏನು ಉಚಿತ ಏನಿಲ್ಲ. ನಮ್ಮ ಲೇಡೀಸ್ ಎಲ್ಲ ಮೋಸ ಮಾಡಿರೋದು. ನಮ್ಮ ಲೇಡೀಸ್ ಇವತ್ತಿಗೂ ಬುದ್ಧಿ ಕಲ್ತ್ರೆ ನಾಳೆ ಬೆಳಗ್ಗೆನೇ ಇವ್ರನ್ನ ಎಲ್ಲಿ ಕೂರಿಸ್ಬೇಕು ಅಲ್ಲಿ ಕೂರಿಸ್ಬೋದು.
ಬೆಲೆಯಿಂದ ಜನಗಳಿಗೂ ತೊಂದರೆನೇ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಎಲ್ಲ ರೀತಿಯೂ ತೊಂದರೆನೇ ಆಗುತ್ತೆ, ದುಡಿಮೆ ಕಮ್ಮಿ ಇರುತ್ತೆ.
ಈ ರೇಟ್ಗಳ ಏರ್ಸೋದ್ರ ಬದಲು ಏನಿತ್ತು ಅದೇ ರೀತಿ ನಡ್ಸ್ಕೊಂಡು ಹೋಗಿದ್ರೆ ಸರಿ ಹೋಗ್ತಾ ಇತ್ತು.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ alma news 24. ನಾನು ಮಹಾದೇವ್ ದಿಗ್ಗ. ವೀಕ್ಷಕರೇ, ನಿಮಗೆಲ್ಲರಿಗೂ ತಿಳಿದಿರುವಂತೆ ನಮ್ಮ ಕರ್ನಾಟಕ ಸರ್ಕಾರ ಜನಸಾಮಾನ್ಯರು ದಿನನಿತ್ಯ ಬಳಸುವುದರ ಬೆಲೆ ಹೆಚ್ಚಿಸ್ತಾನೇ ಇದೆ. ಉದಾಹರಣೆಗೆ ಬೆಳಗ್ಗೆ ತೆಗೆದುಕೊಳ್ಳುವ ಹಾಲಿನ ಪ್ಯಾಕೆಟಿಂದ ಹಿಡಿದು ಅದನ್ನು ರಾತ್ರಿ ಯೂಸ್ ಮಾಡಿ ಬಿಸಾಕುವಾಗ ಕಸ ಆಗಿರುತ್ತೆ. ಆ ಕಸಕ್ಕೂ ಕೂಡ ಇವರು ಟ್ಯಾಕ್ಸ್ ಅನ್ನೋದನ್ನು ಹಾಕ್ತಾ ಇದ್ದಾರೆ. ಅದು ಅಷ್ಟೇನಾ? ಅದು ಅಷ್ಟೇ ಅಲ್ಲದೆ ಬಸ್ ದರ, ಮೆಟ್ರೋ ದರ, ಡೀಸೆಲ್ ದರ, ಇನ್ನಿತರ ಹಲವು ಜನಸಾಮಾನ್ಯರಿಗೆ ಪ್ರತಿನಿತ್ಯ ಯೂಸ್ ಆಗುವ ಸಾಮಗ್ರಿಗಳ ಮೇಲೆ ಬೆಲೆಯನ್ನು ಏರಿಸ್ತಾ ಇದ್ದಾರೆ, ಟ್ಯಾಕ್ಸ್ ಅನ್ನೋದನ್ನು ಹಾಕ್ತಾ ಇದ್ದಾರೆ. ಈ ಟ್ಯಾಕ್ಸನ್ನು ಏನಕ್ಕೆ ಹಾಕ್ತಾ ಇದ್ದಾರೆ? ಇವರು ಕೊಟ್ಟಿರುವ ಬಿಟ್ಟಿ ಭಾಗ್ಯಗಳಿಗೆ ಏನಾದರೂ ಹಣ ಹೊಂದ್ಸೋಕ್ಕೆ ಪ್ಲ್ಯಾನ್ ಮಾಡಿದಾರಾ? ಇದೆಲ್ಲದರ ಬಗ್ಗೆ ಜನಗಳು ಏನು ಹೇಳ್ತಾರೆ, ಜನಗಳ ಅಭಿಪ್ರಾಯ ಏನು ಅಂತ ತಿಳಿದುಕೊಳ್ಳೋಣ ಬನ್ನಿ. ನಮಸ್ಕಾರ ಮೇಡಮ್, ತಮ್ಮ ಹೆಸರು?
ಯಶು.
ಮೇಡಮ್, ಇವಾಗ ಕರ್ನಾಟಕ ಸರ್ಕಾರ ಎಲ್ಲದರ ಬೆಲೆ ಹೆಚ್ಚಿಗೆ ಮಾಡ್ತಾ ಇದೆ. ಎಕ್ಸಾಂಪಲ್ಲು ಹಾಲಿನ ಬೆಲೆ ಅಥವಾ ದಿನನಿತ್ಯ ಜನಸಾಮಾನ್ಯರಿಗೆ ಏನು ಯೂಸ್ ಆಗುತ್ತೋ ಅದ್ರ ಬೆಲೆ ಎಲ್ಲ ಹೆಚ್ಚಿಗೆ ಮಾಡ್ತಾ ಇದೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ಇವಾಗ ಮಿಡಲ್ ಕ್ಲಾಸ್ ಅವ್ರಿಗೆಲ್ಲ ತೊಂದರೆ ಆಗುತ್ತೆ. ಇವಾಗ ಹಾಲಿನ ದರ ಎಲ್ಲ ಸುಮ್ಮನೆ ಒಂದರಲ್ಲಿ ಜಾಸ್ತಿ ಮಾಡ್ತಿರ್ತಾರೆ, ಒಂದರಲ್ಲಿ ಕಮ್ಮಿ ಮಾಡ್ತಿರ್ತಾರೆ. ಇವಾಗ ಹೇಳ್ಬೇಕಂತ ಹೇಳಿದ್ರೆ ಇವಾಗ ಬಡವ್ರಿಗೂ ಒಳ್ಳೆ ಉಪಯೋಗ ಆಗ್ತಾಯಿದೆ, ಈಗ ಹೈ ಕ್ಲಾಸ್ ಅವ್ರಿಗೂ ಒಳ್ಳೊಳ್ಳೆ ಉಪಯೋಗ ಆಗ್ತಾ ಇರುತ್ತೆ. ಇವಾಗ ಮಿಡಲ್ ಕ್ಲಾಸ್ ಅವ್ರಿಗೆ ತುಂಬ ತೊಂದರೆ ಆಗ್ತಾ ಇರುತ್ತೆ ಇದರಿಂದ. ಇವಾಗ ಇವ್ರಿಗೆ ಏನೂ ಉಪಯೋಗ ಇರಲ್ಲ ಈ ಮಿಡಲ್ ಕ್ಲಾಸ್ ಅವ್ರಿಗೆ. ಮತ್ತು ಇವಾಗ ಈಗ ಬಸ್ಸದು ಫ್ರೀ ಇದೆ, ಇದು ಫ್ರೀ ಇದೆ, ಅದು ಫ್ರೀ ಇದೆ ಅಂತೇಳಿ ಸುಮ್ಮನೆ ಅದನ್ನು ಫ್ರೀ ಮಾಡಿ ಮತ್ತೆ ಇನ್ನು ಬೇರೆ ಒಂದು ಫ್ರೀ ಮಾಡಿ ಒಂಬತ್ತಕ್ಕೆ ಅವರು ಚಾರ್ಜಸ್ ಜಾಸ್ತಿ ಮಾಡ್ತಾ ಇದ್ದಾರೆ. ಇವಾಗ ಮಿಡಿಲ್ ಕ್ಲಾಸ್ ಜನ ಆಗಿರ್ಬೋದು, ಇವಾಗ ಯಾರಾದ್ರೂ ಇವಾಗ ಒಂದು 10,000 15,000 ಸ್ಯಾಲ್ರಿ ತೊಗೊಳ್ಳುವಂಥವ್ರು, ಅವ್ರಿಗೆ ಈಗ ಹೌಸ್ ಕೀಪಿಂಗ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರು ಇವಾಗ ಒಂದು ಲೈಫ್ ಸ್ಟೈಲ್ ಜೀವನ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ ಇವಾಗಿನ ಜನ್ರೇಷನಲ್ಲಿ. ಇದು ಫ್ರೀ ಮಾಡಿ ಇವಾಗ 10ನ ಇವಾಗ ಜಾಸ್ತಿ ಇವಾಗ ಮಾಡ್ತಾ ಇದ್ದಾರೆ. ಇವಾಗ ಬೆನಿಫಿಟ್ಸ್ ಯಾರಿಗೂ ಮಿಡಿಲ್ ಕ್ಲಾಸ್ ಅವ್ರಿಗೂ ಯೂಸ್ ಆಗ್ತಾ ಇಲ್ಲ ಇದು. ಸೊ ಜನ್ರೇಷನ್ ಯಾರಿದ್ದಾರೆ ಜನರುಗಳಿಗೆ ಜೀವನ ಮಾಡೋಕೆ ಅದನ್ನು ಯೂಸ್ ಆಗ್ತಾ ಇಲ್ಲ.
ಎಲ್ಲ ವೇಸ್ಟ್ ಅಲ್ಲ ಮಾಡಿರೋದು. ಎಲ್ಲ ಜನ ದುಡ್ಡು ತಿನ್ನೋಕ್ಕೆ, ಜನಕ್ಕೆ ಹೆಲ್ಪ್ ಮಾಡೋಕೆ ಯಾರೂ ಬರಲ್ಲ. ಜನ ಅಷ್ಟು ವಿಶ್ವಾಸದಿಂದ ಓಟ್ ಹಾಕ್ತಾರೆ, ಅವ್ರು ಓಟ್ ಹಾಕಕ್ಕೆ ತಾಕತ್ತು ಅವ್ರು ಉಳಿಸ್ಕೊಂಡಿಲ್ಲ. ನಮ್ಮ BJP ಸರ್ಕಾರದಿಂದನೇ ನಾವು ಅನ್ನ ತಿಂತೇವೆ, ಅವರಿಂದ ಅನ್ನ ತಿಂತಾ ಇಲ್ಲ ನಾವು. ಎಲ್ಲ ಥರನೂ ಜಾಸ್ತಿ ಮಾಡಿಕ್ಕಿದಾರಲ್ಲ, BTS, KSRTC, metro, ಅವ್ರು ದುಡ್ಕೊಂಡು ಅವ್ರ ದುಡ್ಡು ಎಲ್ಲ ಇವ್ರು ಎದೆ ಮೇಲೆ ಹಾಕಿದ್ರೆ ಇವ್ರೇನು ಯೂಸೇ ಇಲ್ಲಲ್ಲ ವ್ಯಕ್ತಿಯಾಗಿ, ಮನುಷ್ಯ ಅಲ್ವಾ? ಅವರು ಮನುಷ್ಯ ಎಲ್ಲ ಏನು ಯೂಸೇ ಇಲ್ಲ, ಏನು ಉಚಿತ ಏನಿಲ್ಲ. ನಮ್ಮ ಲೇಡೀಸ್ ಎಲ್ಲ ಮೋಸ ಮಾಡಿರೋದು. ನಮ್ಮ ಲೇಡೀಸ್ ಇವತ್ತಿಗೂ ಬುದ್ಧಿ ಕಲ್ತ್ರೆ ನಾಳೆ ಬೆಳಗ್ಗೆನೇ ಇವ್ರನ್ನ ಎಲ್ಲಿ ಕೂರಿಸ್ಬೇಕು ಅಲ್ಲಿ ಕೂರಿಸ್ಬೋದು. ಯಾರೋ ತಲೆ ಬಗ್ಗೆ ಅವಶ್ಯಕತೆನೇ ಇಲ್ಲ. ನೀವು ದುಡ್ದು ದುಡ್ಡು ನೀವೇ ತಿನ್ನೋಕ್ಕಾಗ್ತಾ ಇಲ್ಲ.
ಹೌದು, ಹೆಂಡ್ತಿಗೆ 2000 ಕೊಟ್ಬಿಟ್ಟು ಬಸ್ ಫೇರ್ಗೆ ಖರ್ಚಿಗೆ ಯಾರು ಕೊಡ್ತಾರೆ? ಊಟ ತಿಂಡಿಗೆ ನೀವೇ ಕೊಡಬೇಕಲ್ವಾ? ಹಾಂ ಹಾಂ, ನೀವೇ ಕೊಡಲೇಬೇಕಲ್ವಾ? ಅವನು ಎಲ್ಲಿಂದ ಕೊಡ್ತಾನೆ? ಅದು ಯಾರ ದುಡ್ಡು? ಅದು ನಿಮ್ಮ ದುಡ್ಡೇ. ಅದು 2000 ಅವನು ಕೊಡಲ್ಲ ಜೋಬಿಂದ, ಅವ್ರ ಜೋಬಿಂದ ಯಾವನ್ನೂ ಕೊಡಲ್ಲ. ಇದೆಲ್ಲ ನಾವು ನಮ್ಗಳ ಜೋಬಿಂದ ನಾವು ಕತ್ತರಿ ಹಾಕೋಬೇಕಷ್ಟೆ.
ಯಾವುದೂ ಉಳ್ದಿಲ್ಲ ರೀ. ಇವು ಅಷ್ಟೇ ಅಲ್ಲ, ಇನ್ನೂ ಬೇಕಾದಷ್ಟು ಇದಾವೆ. ಪ್ರತಿಯೊಂದು ಬೆಲೆ ಏರಿಕೆ ಆಗಿದೆ. BJP ಇದ್ದಾಗ ಬೆಲೆ ಏರಿಕೆ ಆಗಿದೆ ಅಂತ ಕಾಂಗ್ರೆಸ್ನವರು ಬೊಂಬಡಿ ಹೊಡೆದು ಹೊಡೆದು ಅಧಿಕಾರಕ್ಕೆ ಬಂದರು. ಇವರು ಯಾವುದೂ ಬಿಟ್ಟಿಲ್ಲ, ಎಲ್ಲ ಏರಿಸ್ತಾ ಇದ್ದಾರೆ. ಈಗ ನೋಡಿದರೆ BJP best ಅನ್ನಿಸ್ತಾ ಇದೆ ರೀ. ಅವರು ಇಷ್ಟೊಂದು ಯಾವುದು ಮಾಡಿದ್ದಿಲ್ಲ. ಇವರು ಗ್ಯಾರಂಟಿ ಕೊಟ್ಟು ಅದನ್ನು ತುಂಬಿಸ್ಲಿಕ್ಕೆ ಪ್ರತಿಯೊಂದನ್ನು ಎಳಿತಾ ಇದ್ದಾರೆ. ಹೀಗಾಗಿ ಜನರಿಗೆ ತೊಂದರೆ ಆಗಿದ್ದಾರೆ. ಆದರೂ ಜನರಿಗೆ ಅರ್ಥ ಆಗ್ತಾಯಿಲ್ಲ. ಈ ಕೆಲವು ಬಡ ಜನರಿಗೆ ಅವ್ರಿಗೇನು 2000 ಇದು ಕೊಟ್ಟರೆ ಅಷ್ಟೇ ಸಾಕಂತ ತೃಪ್ತಿಯಿಂದ ಅದಾರೆ. ಅವ್ರಿಗೆ ಏನು ಹಾಕಿದರೂ ಆ ಗ್ಯಾರಂಟಿಗೆ ಹಣ ಉಣ್ಸೋಕೆ ಆಗ್ತಾಯಿಲ್ಲ ಅವರಿಗೆ. ಅದಕ್ಕಾಗಿ ಪ್ರತಿಯೊಂದು ಏರಿಸ್ತಾ ಇದ್ದಾರೆ.
ಅಭಿಪ್ರಾಯ ಅಂದರೆ ರೇಟೆಲ್ಲ ಕಮ್ಮಿ ಮಾಡಲಿ ಅಂತ ನಾವು ಓಡಾಡ್ತಾಯಿದ್ದೀವಿ. ಅದರಿಂದ ರೇಟು ಜಾಸ್ತಿ ಮಾಡಿದ್ದಾರೆ Siddramaiah. ರೇಟೆಲ್ಲ ಬಸ್ ಚಾರ್ಜು, ಹಾಲು ಚಾರ್ಜು, ಮೊಸರು ಎಲ್ಲ ರೇಟ್ ಜಾಸ್ತಿ ಆಗಿದೆ. ಕಾರಣ ಅಂದರೆ ಕಾಂಗ್ರೆಸ್ಸವರು ಕಾರಣ. Siddramaiah ರೇಟೆಲ್ಲ ಜಾಸ್ತಿ ಮಾಡಿದ್ದಾರೆ, ಅದಕ್ಕೋಸ್ಕರ ರೇಟು ಕಮ್ಮಿ ಮಾಡಲಿ ಅಂತ ನಾವು ಇದು ಮಾಡ್ತಾಯಿದ್ದೀವಿ.
ನಿಜವಾಗ್ಲೂ ಈ ಸರ್ಕಾರ ನಮಗೆ ಫ್ರೀ ಅಂತ ಕೊಡೋದ್ರ ಬದಲು, ಈ ರೇಟ್ಗಳ ಏರ್ಸೋದ್ರ ಬದಲು ಏನಿತ್ತೋ ಅದೇ ರೀತಿ ನಡ್ಸ್ಕೊಂಡು ಹೋಗಿದ್ರೆ ಸರಿ ಹೋಗ್ತಾ ಇತ್ತು. ಜನಸಾಮಾನ್ಯರಿಗೆಲ್ರಿಗೂ ಅನುಕೂಲ ಆಗೋದು. ಕೆಲವೊಬ್ಬರಿಗೆ ಇದು ಅನುಕೂಲ ಆಗಿದೆ ಫ್ರೀಗಳು ಕೊಟ್ಟಿರೋದ್ರಿಂದ. ಆದರೆ ಕೆಲವರಿಗೆ ಒಂದು ಸ್ವಲ್ಪ ಅನುಕೂಲ ಆಗಿರೋ ಅಂಥವ್ರಿಗೇನು ಇದು ಫ್ರೀ ಇರೋ ಅಂಥ ಅವಶ್ಯಕತೆ ಏನು ಇರಲಿಲ್ಲ. ಅವಶ್ಯಕತೆ ಇರೋ ಅಂಥವ್ರಿಗೆ ಕೊಟ್ಟರೆ ಖಂಡಿತ ತುಂಬಾ ಒಳ್ಳೆಯದು, ಸರ್ಕಾರದ ಉದ್ದೇಶ ಒಳ್ಳೆಯದೇ. ಆದರೆ ಎಲ್ಲರಿಗೂ ಬೇಕಾಗಿರಲಿಲ್ಲ ಇದು. ಈ ಬೆಲೆ ಏರಿಕೆ ಎಲ್ರಿಗೂ ಒಂದು ರೀತಿ ಈ ಬೇಸಿಗೆ ಹಾಗೆ ಇದು ಕೂಡ ಒಂಥರ ಬಿಸಿ ಮುಟ್ಟಿಸ್ತಾ ಇದೆ ಜನಗಳಿಗೆ.
ಅಂದರೆ ಇವಾಗ ಬೆಲೆ ಏರಿಸ್ತಾ ಇದ್ದಾರಲ್ಲ, ಅದಕ್ಕೆ ಮೂಲ ಕಾರಣ ಏನು? ಗ್ಯಾರಂಟಿನಾ?
ಖಂಡಿತ ಹೌದು ಅಂತ ಹೇಳ್ತೀವಿ. ಯಾಕೆಂದ್ರೆ ಕೋಟಿಗಟ್ಟಲೆ ತಿಂಗ್ಳಿಗೆ ಬೇಕು ಅಂದರೆ ಎಲ್ಲಿಂದ ಬರೋಕ್ಕೆ ಸಾಧ್ಯ? ಟ್ಯಾಕ್ಸ್ ಆಗಲಿ ಎಷ್ಟು ಕಲೆಕ್ಟ್ ಮಾಡೋಕ್ಕೆ ಸಾಧ್ಯ ಅವರು ಟ್ಯಾಕ್ಸ್ನ, ಅಲ್ವಾ? ಟ್ಯಾಕ್ಸ್ಗೆ ಈಗ ಪೇ ಮಾಡ್ತೀವಿ, ಇಲ್ಲ ಅಂತ ಹೇಳಲ್ಲ. ಆದರೂ ಆ ಟ್ಯಾಕ್ಸ್ ಒಂದು ಒಳ್ಳೆ ರೀತಿಯಲ್ಲಿ ಆಗ್ತಾ ಇದೆ. ಹಾಗಂತ ತುಂಬ ಹೆವಿನೂ ಆಗಬಾರ್ದಲ್ವ, ಜನಗಳಿಗೆ ಹೊರೆ ಆಗಬಾರ್ದು ಅದು. ಅಲ್ಲ, ನಾನು ನೋಡಿದ ಪ್ರಕಾರ ಎಲ್ಲ ಸರ್ಕಾರಗಳು ಬಂದಾಗ ಅನುಕೂಲಕ್ಕೆ ತಕ್ಕನಾಗಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಏರಿಸಿದ್ದಾರೆ. ಆದರೆ ಇದು ತುಂಬಾ ಹೊರೆ ಆಗ್ತಾ ಇದೆ ಸ್ವಲ್ಪ.
ಬೆಲೆಯಿಂದ ಜನಗಳಿಗೂ ತೊಂದರೆನೇ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಎಲ್ಲ ರೀತಿಯೂ ತೊಂದರೆನೇ ಆಗುತ್ತೆ. ದುಡಿಮೆ ಕಮ್ಮಿ ಇರುತ್ತೆ, ಬಟ್ಟು ಎಲ್ಲ ರೇಟು ಜಾಸ್ತಿ ಆಗುತ್ತೆ. ತರಕಾರಿ ತಾವಿಂದ ಹಿಡ್ದು ಹಾಲು, ಮೊಸರು, ಮಜ್ಜಿಗೆ ನೀವು ಏನೇ ತೊಗೊಳ್ತೀನಿ ಅಂತಂದ್ರೂ ಎಲ್ಲ ಪ್ರತಿಯೊಂದು ಜಾಸ್ತಿ ಆಗ್ತಾಯಿದೆ. ಅದರಿಂದ ಸಾಮಾನ್ಯ ಜನಗಳಿಗೆ ತೊಂದರೆನೇ. ಅದರಿಂದ ಏನೇ ಜನಗಳಿಗೆ ತುಂಬ ತೊಂದರೆನೇ, ತುಂಬ ತೊಂದರೆನೇ. ಬದುಕೋದು ಸ್ವಲ್ಪ ಕಷ್ಟನೇ ಆಗ್ತದೆ. ಜೀವನ ನಡೆಸಬೇಕು ಅಂತಂದರೆ ಎಲ್ಲ ರೀತಿ ಬೇಕೇ ಬೇಕು. ಸೌಲಭ್ಯ ಅಂತೂ ಬೇಕೇ ಬೇಕಾಗುತ್ತೆ. ಸೊ ಅದರಿಂದ ಕಷ್ಟ ಆಗ್ತದೆ. ಪಕ್ಷ ಅಂತ ನೋಡೋಕ್ಕೋದ್ರೆ ಪಕ್ಷದವರು ಅವ್ರು ಕರೆಕ್ಟಾಗಿ ಇರಬೇಕಾಗಿತ್ತು ಆ್ಯಕ್ಚುಲಿಗೆ. ಅವರು ಒಳೊಳಗೆ ಒಳೊಳಗೆ ಕಿತ್ತಾಡ್ಕೊತಾರೆ. ಸೊ ಹಂಗಾಗಿ ಜನಗಳ್ಗೆ ಏನಂತಂದರೆ, ಇವ್ರು ನೋಡಿ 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 ಸಾಕಾಗಿದೆ ಅಂತೇಳಿ ಇವ್ರನ್ನೂ ಒಂದು ಸಲ ನೋಡೋಣ, ಹೆಂಗೂ ಫ್ರೀ ಕೊಟ್ಟಿದ್ದಾರಲ್ಲ, ಸೊ ಗೆಲ್ಲಿಸ್ದಂಗೂ ಆಗುತ್ತೆ, ಎರಡನೇದು ಫ್ರೀ ಅನುಕೂಲ ಸಿಗುತ್ತೆ ಅಂತ ಒಂದು ಇದ್ರ ಮೇಲೆ ಹೋದ್ರು ಅವರು. ಸೊ ಅದರಿಂದ ಸರ್ಕಾರ ನಡ್ಸೋಕ್ಕೂ ಕಷ್ಟ ಆಗುತ್ತೆ. ಏನಾಗುತ್ತೆ ಅಂತಂದರೆ, ಏನು ಅವ್ರೇನು ಕಮ್ಮಿ ಮಾಡಲ್ಲ, ಹೆಚ್ಚು ಹೆಚ್ಚಿಗೆ ಮಾಡ್ಕೊಂಡು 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 ಹೋಗ್ತಾನೆ ಇರ್ತೇವೆ ಹೊರತು ಅವ್ರೇನು ಇಷ್ಟು ಜನ ಎಲ್ಲ ಕೇಳ್ತಿದ್ದಾರೆ ಅಂತೇಳಿ ಕಮ್ಮಿ ಅಂತೂ ಮಾಡಲ್ಲ ಅಲ್ವಾ?
ವೀಕ್ಷಕರೇ, ನೋಡಿದ್ರಲ್ಲ ಸಾರ್ವಜನಿಕರ ಅಭಿಪ್ರಾಯವನ್ನು. ಸಾರ್ವಜನಿಕರು ಹೇಳಿದ್ದಿಷ್ಟು, ನಾವು ಕೆಲಸ ಮಾಡುವ ಕಂಪನಿಗಳಲ್ಲಿ ದಿಢೀರಂತ ನಮ್ಮ ಸಂಬಳವನ್ನು ಹೆಚ್ಚು ಮಾಡೋದಿಲ್ಲ, ಆದರೆ ಸರ್ಕಾರ ದಿನನಿತ್ಯ ಬಳಸುವ ವಸ್ತುಗಳ ಬೆಲೆಯನ್ನು ದಿಢೀರಂತ ಹೆಚ್ಚಿಗೆ ಮಾಡುತ್ತೆ. ಇದು ಸಾರ್ವಜನಿಕರಿಗೆ ಒಂದು ಥರದ ಆರ್ಥಿಕವಾದಂಥ ಹೊಡೆತವನ್ನು ನೀಡ್ತಾ ಇದೆ. ಸರ್ಕಾರ ಈ ಬಗ್ಗೆ ಮರುಪರಿಶೀಲನೆ ಮಾಡಬೇಕು. ಸೊ ಇದಾಗಿತ್ತು ಸಾರ್ವಜನಿಕರು ಹೇಳಿದ ಮಾತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Alma News 24. Camera person Mahadev Diggaon ಜೊತೆ ಗಿರೀಶ್ ವಸಿಷ್ಠ, ಬೆಂಗಳೂರು.